ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಷ್ಟೇ ಪ್ರಯತ್ನ ಪಟ್ಟರೂ ನಮಗೆ ಹಣಕಾಸಿನ ಸಮಸ್ಯೆಗಳು ಒಂದಲ್ದ ಒಂದು ರೀತಿಯಲ್ಲಿ ಕಾಡ್ತಾನೆ ಇರುತ್ತೆ. ನಾವು ಎಷ್ಟೇ ಒಂದು ಪ್ರಯತ್ನ ಪಟ್ಟರೂ ಹಣಕಾಸಿನ ಉಳಿತಾಯ ಆಗ್ತಾ ಇರೋದಿಲ್ಲ ಅಥವಾ ಸಾಲ ಬಾಧೆ ನಮ್ಮನ್ನು ಕಾಡ್ತಾ ಇರುತ್ತೆ. ಹೀಗಾಗಿ ನಾವು ಪದೇ ಪದೇ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಎದುರಾಗ್ತಾ ಇದ್ದರೆ ಅಥವಾ ಹಣಕಾಸಿನ ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದರೆ ತಾಯಿ ಮಹಾಲಕ್ಷ್ಮಿಯನ್ನು ನಿಯಮ ಅನುಸಾರವಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹೀಗೆ ತಾಯಿ ಮಹಾಲಕ್ಷ್ಮಿ ಅಂದರೆ ಒಂದು ಶುಕ್ರವಾರ ಎಲ್ಲರಿಗೂ ನೆನಪು ಬರುತ್ತೆ. ಶುಕ್ರವಾರ ಅಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಾರ ಅಂತ ಹೇಳಲಾಗುತ್ತೆ. ಹೀಗಾಗಿ ಮಹಾಲಕ್ಷ್ಮಿಯನ್ನು ತುಂಬ ವಿಧಿವಿಧಾನಗಳಿಂದ ಶುಕ್ರವಾರದ ದಿನ ಪೂಜೆ ಮಾಡಲಾಗುತ್ತೆ. ಹಾಗೆ ಪ್ರತಿ ದೇವಸ್ಥಾನಗಳಲ್ಲೂ ಕೂಡ ಪ್ರತಿ ಶುಕ್ರವಾರ ತುಂಬಾ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ. ಹೀಗಾಗಿ ಶುಕ್ರವಾರ ಅಂದರೆ ತುಂಬಾ ಒಂದು ಒಳ್ಳೆಯ ಶುಭ ದಿನ ಅಂತಲೇ ಹೇಳಬಹುದು. ಹಾಗಾಗಿ ಈ ಶುಕ್ರವಾರದ ದಿನ ನಾವು ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡೋದ್ರ ಮೂಲಕ ನಮ್ಮ ದಾರಿದ್ರ್ಯವನ್ನು ಅಥವಾ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಅಥವಾ ಸಾಲ ಬಾಧೆಗಳನ್ನು ಸಹ ದೂರ ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಇನ್ನೂ ಒಂದು ಹಲವಾರು ನಮ್ಮ ಸಮಸ್ಯೆಗಳನ್ನು ಕೂಡ ನಾವು ಶುಕ್ರವಾರದ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡುವುದರೊಂದಿಗೆ ಮುಕ್ತಾಯವನ್ನು ಮಾಡ್ಕೊಳ್ಬಹುದು. ಹಾಗಾದರೆ ಯಾವ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಮಾಡಿದ್ರೆ ನಮಗೆ ತುಂಬಾ ಶುಭ ಅಥವಾ ಲಾಭ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ನಾವು ಸಾಕಷ್ಟು ಬಾರಿ ಸಾಲದ ಸುಳಿಗೆ ಸಿಕ್ಕಾಕ್ಕೊಂಡು ಬಿಡ್ತೀವಿ. ಸಕಾಲಕ್ಕೆ ಆ ಸಾಲವನ್ನು ಮರುಪಾವತಿಸಲು ನಮ್ಮಿಂದ ಸಾಧ್ಯ ಆಗೋದಿಲ್ಲ ಎಷ್ಟೇ ಪ್ರಯತ್ನ ಪಟ್ಟರು. ಇಂತಹ ಪರಿಸ್ಥಿತಿಗಳು ನಮಗೆ ಎದುರಾದಾಗ ನಾವು ಸುಮ್ಮನೆ ಇರಲಾರ್ದೆ ತಾಯಿ ಮಹಾಲಕ್ಷ್ಮಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕಾಗುತ್ತೆ. ನೀವು ಕಷ್ಟಪಟ್ಟು ಪೂಜಿಸಬಾರ್ದು, ಇಷ್ಟಪಟ್ಟು ತಾಯಿ ಮಹಾಲಕ್ಷ್ಮಿಯನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಬೇಕು. ಒಂದು ಫೋಟೋ ಇದ್ದರೂ ಸಾಕು, ಅದಕ್ಕೆ ಸ್ವಲ್ಪ ಹೂವನ್ನು ಹಾಕಿ ಅಥವಾ ಮನೆಯಲ್ಲಿ ಗಂಧ ಅಥವಾ ಅರಿಶಿನ ಕುಂಕುಮ ಇಷ್ಟನ್ನು ಇಟ್ಟು ಒಂದೇ ಒಂದು ಹೂವನ್ನು ಇಟ್ಟು ಕೂಡ ನೀವು ತಾಯಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬಹುದು. ನಮ್ಮ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ತಾಯಿ ಮಹಾಲಕ್ಷ್ಮಿಯನ್ನು ಸಂಪತ್ತಿನ ಅಧಿದೇವತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತಾಯಿ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಅಥವಾ ಆಶೀರ್ವಾದ ನಮಗೆ ಸಿಕ್ಕರೆ ಯಾವುದೇ ಒಂದು ಕೊರತೆ ನಮ್ಮ ಜೀವನದಲ್ಲಿ ಉಂಟಾಗುವುದಿಲ್ಲ. ಕೊರತೆ ಅನ್ನೋದಕ್ಕಿಂತ ಹಣಕಾಸಿನ ಸಮಸ್ಯೆ ಬರೋದಿಲ್ಲ, ಮನೆಯಲ್ಲಿ ಧನ ಧಾನ್ಯಗಳ ಕೊರತೆ ಸಹ ಇರೋದಿಲ್ಲ. ಹಾಗಾಗಿ ನಾವು ಲಕ್ಷ್ಮೀ ದೇವಿಯನ್ನು ಮೊದಲು ಮೆಚ್ಚಿಸಬೇಕಾಗತ್ತೆ. ಹೀಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯಲು ನಮಗೆ ಮುಖ್ಯವಾದ ದಿನ ಅಂದರೆ ಅದು ಶುಕ್ರವಾರ. ಶುಕ್ರವಾರದ ದಿನ ನಾವು ಕೆಲವೊಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಸಹ ಪಡೆಯಬಹುದು. ಇದರಿಂದ ಜೀವನದಲ್ಲಿ ನಮಗೆ ಯಾವುದೇ ಹಣಕಾಸಿನ ಕೊರತೆ ಸಹ ಉಂಟಾಗೋದಿಲ್ಲ. ಅದಷ್ಟೇ ಅಲ್ಲದೆ ಸಾಲದಿಂದ ಕೂಡ ನಾವು ಮುಕ್ತಿಯನ್ನು ಪಡೆಯಬಹುದು ಮತ್ತು ನಮಗೆ ಹಣಕಾಸಿನ ಒಂದು ಹೊಸ ಮಾರ್ಗಗಳು ಕೂಡ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಮೊದಲನೇದಾಗಿ ನಾವು ಶುಕ್ರವಾರದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆ ಸ್ನಾನವನ್ನು ಮಾಡಿ ತಾಯಿ ಮಹಾಲಕ್ಷ್ಮಿಯನ್ನು ವಿಧಿ ವಿಧಾನಗಳೊಂದಿಗೆ ಪೂಜೆಯನ್ನು ಮಾಡಬೇಕು. ಇಲ್ಲದೇ ಇದ್ದರೆ ನಮಗೆ ಅವಕಾಶ ಇದ್ದ ರೀತಿಯಲ್ಲಿ ಅಥವಾ ಸಾಧ್ಯವಾದ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಬಹುದು. ಪೂಜೆ ಆದ ನಂತರ ತಾಯಿಗೆ ನೈವೇದ್ಯವನ್ನು ಅರ್ಪಿಸಲೇಬೇಕು. ಹೀಗಾಗಿ ನಾವು ನೈವೇದ್ಯವನ್ನು ಖೀರ್ ನೈವೇದ್ಯವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಖೀರ್ ನೈವೇದ್ಯವನ್ನು ತಾಯಿ ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಿ ಪೂಜೆ ಆದ ನಂತರ 3 ಚಿಕ್ಕ ಮಕ್ಕಳಿಗೆ, ಚಿಕ್ಕ ಮಕ್ಕಳು ಅಂದರೆ ಅವಿವಾಹಿತ ಮಹಿಳೆಯರಿಗೆ, ಅಂದರೆ ಮದುವೆಯಾಗದ ಒಂದು ಕನ್ಯೆಯರಿಗೆ ನಾವು ಈ ಪ್ರಸಾದವನ್ನು ಕೊಡಬೇಕಾಗತ್ತೆ. ಈ ಪ್ರಸಾದ ಜೊತೆಗೆ ಸಾಧ್ಯ ಆದರೆ ಹಳದಿ ಬಣ್ಣದ ಬಟ್ಟೆ ಮತ್ತು ಅವರಿಗೆ ತಕ್ಕಂತಹ ಒಂದು ದಕ್ಷಿಣೆಯನ್ನು ಕೊಟ್ಟು ನಾವು ಅವರನ್ನು ಕಳಿಸ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಹ ಹೆಚ್ಚಾಗುತ್ತೆ ಮತ್ತು ಆರ್ಥಿಕ ಸಂಪತ್ತು ಕೂಡ ಜಾಸ್ತಿ ಆಗುತ್ತೆ. ಇನ್ನು ಎರಡನೇದಾಗಿ ಸಂಪತ್ತನ್ನು ಹೆಚ್ಚಿಗೆ ಮಾಡಿಕೊಳ್ಳಲು ಅಥವಾ ನಮ್ಮ ಯಾವುದೇ ಹಣಕಾಸಿನ ಸಂಬಂಧಿತ ಕೆಲಸಗಳಿಗೆ ನಾವು ಶುಕ್ರವಾರದ ದಿನ ಹೊರಗಡೆ ಹೊಂಟಾಗ ಸ್ವಲ್ಪ ಮೊಸರನ್ನು ತೆಗೆದುಕೊಂಡು ಅದರಲ್ಲಿ 1 ಸ್ಪೂನ್ದಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ನಾವು ಅದನ್ನು ಮನೆಯಿಂದ ಹೊರಗಡೆ ಹೋಗುವ ಮುಂಚೆ ಅದನ್ನು ನಾವು ಸೇವನೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಕೆಲಸದಲ್ಲಿ ಬರ್ತಾ ಇರ್ತಕ್ಕಂಥ ಅಡೆತಡೆಗಳು ಸಹ ದೂರ ಆಗುತ್ತೆ. ಹಾಗೆ ಹಣಕಾಸಿನ ಸಂಬಂಧಿತ ವ್ಯವಹಾರಗಳಲ್ಲಿ ಬರ್ತಕ್ಕಂಥ ಒಂದು ಅಡೆತಡೆಗಳು ಸಹ ದೂರ ಆಗುತ್ತೆ. ಇನ್ನು ನಮ್ಮ ಎಂತಹದ್ದೇ ಒಂದು ಕೋರ್ಟು ಕಚೇರಿ ಅಥವಾ ಹಣಕಾಸಿನ ಸಂಬಂಧಿತ ಒಂದು ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು ಬರ್ತಾ ಇದ್ದರೆ ನಾವು ಶುಕ್ರವಾರ ದಿನ ಕಪ್ಪು ಇರುವೆಗಳಿಗೆ ಸಕ್ಕರೆಯನ್ನು ಕೊಡಬೇಕಾಗತ್ತೆ. ಕಪ್ಪು ಇರುವೆಗಳು ಎಲ್ಲಿ ಬೇಕಾದರೂ ಇರಲಿ, ಅವುಗಳಿಗೆ ಸ್ವಲ್ಪ ಮಟ್ಟಿಗೆ ಸಕ್ಕರೆಯನ್ನು ಹಾಕಿ ತಾಯಿ ಮಹಾಲಕ್ಷ್ಮಿಯನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡ್ರೆ ಯಾವುದೇ ಕೆಲಸಕ್ಕೆ ಬರ್ತಕ್ಕಂಥ ಅಡೆತಡೆಗಳು ದೂರ ಆಗುತ್ತೆ ಅಂತ ಹೇಳಬಹುದು. ಹೀಗೆ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ತಾಯಿಯ ಅನುಗ್ರಹ ಸಹ ಸಿಗುತ್ತೆ. ನಾವು ಇದನ್ನು 11 ಶುಕ್ರವಾರದವರೆಗೆ ಕೂಡ ಮಾಡಬಹುದು. ಇದರಿಂದ ನಮಗೆ ಉತ್ತಮ ಫಲಿತಾಂಶ ಸಿಗುತ್ತೆ ಅಂತ ಹೇಳಬಹುದು. ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆದ ಯಾವುದೇ ವ್ಯಕ್ತಿಯು ಜೀವನದಲ್ಲಿ ಯಾವುದೇ ಒಂದು ಹಣಕಾಸಿನ ಸಂಬಂಧಿತ ಕಷ್ಟಗಳನ್ನು ಅಥವಾ ನಷ್ಟಗಳನ್ನು ಅನುಭವಿಸೋದಿಲ್ಲ. ಇನ್ನು ಶಾಸ್ತ್ರದ ಪ್ರಕಾರ ಕಮಲದ ಹೂ ಅಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ತಾಯಿ ಮಹಾಲಕ್ಷ್ಮಿ ಕಮಲದ ಹೂಗಳಲ್ಲಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಲಕ್ಷ್ಮೀ ಪೂಜೆ ಮಾಡುವ ಸಮಯದಲ್ಲಿ ನಾವು ಮಹಾಲಕ್ಷ್ಮಿಗೆ ಕಮಲವನ್ನು ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ನಾವು ಮನೆಯಲ್ಲಿ ಪೂಜೆಯನ್ನು ಮಾಡದೇ ಇದ್ರೂ ಸಹ ಲಕ್ಷ್ಮೀ ದೇವಿಯ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಅಲ್ಲಿ ಹೋದಾಗ ನಾವು ಕಮಲದ ಹೂಗಳನ್ನು ಸಿಕ್ಕರೆ ತೆಗೆದುಕೊಂಡು ಹೋಗಿ ಅರ್ಪಣೆ ಮಾಡ್ಬೋದು. ಕಮಲದ ಹೂ ಸಿಗದೇ ಇದ್ದರೆ ಕೆಂಪು ಗುಲಾಬಿ ಹೂಗಳನ್ನು ಸಹ ನಾವು ಮಹಾಲಕ್ಷ್ಮಿಗೆ ಶ್ರದ್ಧಾಭಕ್ತಿಯಿಂದ ಅರ್ಪಿಸಿ ನಮ್ಮ ಮನದ ಆಸೆಗಳನ್ನು ಹೇಳ್ಕೊಂಡು ಬಂದರೆ ಶೀಘ್ರವಾಗಿ ನಮಗೆ ಲಕ್ಷ್ಮೀದೇವಿ ಅನುಗ್ರಹ ಮಾಡ್ತಾಳೆ ಅಂತ ಹೇಳಲಾಗುತ್ತೆ.
ಅದಷ್ಟೇ ಅಲ್ಲದೆ ಸುಗಂಧಭರಿತವಾದ ಬಿಳಿ ಪುಷ್ಪಗಳು ಅಂದರೆ ಮಲ್ಲಿಗೆ ಹೂವು, ಸುಗಂಧರಾಜ ಹೂಗಳನ್ನು ಸಹ ನೀವು ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಅರ್ಪಿಸಿ ಬರಬಹುದು. ಇದರಿಂದ ಕೂಡ ನಮ್ಮ ಹಣಕಾಸಿನ ಸಮಸ್ಯೆಗಳು, ಸ್ಥಿತಿಗತಿಗಳು ಸಹ ದೂರ ಆಗುತ್ತೆ ಮತ್ತು ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಮತ್ತು ಸಾಲ ಬಾಧೆಗಳಿಂದ ಆದಷ್ಟು ಬೇಗ ಮುಕ್ತಿ ಕೂಡ ಸಿಗುತ್ತೆ. ಹೀಗೆ ನೀವು ನಿಯಮಿತವಾಗಿ ಮಾಡಬೇಕು, ಒಂದೇ ವಾರ ಮಾಡಬೇಕು ಅಂತ ಅಲ್ಲ. ನಿಮಗೆ ಸಂಕಲ್ಪ ಮಾಡಿಕೊಂಡು 9 ವಾರ ಅಥವಾ 48 ವಾರ ಈ ರೀತಿಯಾಗಿ ಕೂಡ ಈ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡ್ತಾ ಬಂದರೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಅತಿ ಶೀಘ್ರವಾಗಿ ಸಹ ಪಡೆಯಬಹುದು. ಇನ್ನು ಯಾವುದೇ ಒಂದು ಹೆಣ್ಣಿನ ಆಸೆ ಅಂದರೆ ದೀರ್ಘ ಸುಮಂಗಲಿಯಾಗಿ ಇರಬೇಕು ಅಂತ ಇರುತ್ತೆ. ಹೀಗಾಗಿ ಅಂತಹ ಒಂದು ಹೆಣ್ಣು ಮಕ್ಕಳು, ವಿವಾಹಿತ ಹೆಣ್ಣು ಮಕ್ಕಳು ಬಯಸುವಂತಹ ವಸ್ತುಗಳನ್ನು ಅವ್ರಿಗೆ ಕೊಡಬೇಕಾಗತ್ತೆ. ಅಂದರೆ ಅವರು ಹಾಕಿಕೊಳ್ಳುವಂತಹ ಒಂದು ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಹೂವು, ಬಳೆ ಅಥವಾ ಅರಿಶಿನ, ಕುಂಕುಮ ಇಂಥದ್ದನ್ನೆಲ್ಲ ತಮ್ಮ ಅವಶ್ಯಕತೆ ಅಥವಾ ಅನುಕೂಲಕ್ಕೆ ತಕ್ಕಂತೆ ವಿವಾಹಿತ ಮಹಿಳೆಯರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಇದರಿಂದ ತಾಯಿ ಮಹಾಲಕ್ಷ್ಮಿ ಕೂಡ ಸಂತೋಷ ಪಡ್ತಾಳೆ ಅಂತ ಹೇಳಲಾಗುತ್ತೆ. ಹೀಗೆ ಅವರಿಗೆ ಅವರು ಬಳಸುವಂತಹ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡೋದ್ರಿಂದ ಸಹ ಜೀವನದಲ್ಲಿ ಅಂದರೆ ಸಂಸಾರದಲ್ಲಿ ಬರ್ತಕ್ಕಂಥ ಅಡೆತಡೆಗಳನ್ನು ಸಹ ದೂರ ಮಾಡ್ಕೊಳ್ಬಹುದು ಮತ್ತು ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ ಇದರಿಂದ. ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂದರೆ ಯಾವುದೇ ದಿನ ಆಗಿರಲಿ, ಅದು ಶುಕ್ರವಾರ ಆಗಿರಲಿ, ಶನಿವಾರ ಆಗಿರಲಿ ಅಥವಾ ಯಾವುದೇ ಒಂದು ವಾರ ಆಗಿರಲಿ, ಅವತ್ತಿನ ದಿನ ಮನೆಯಲ್ಲಿ ಕಪ್ಪು ಇರುವೆಗಳ ಗೂಡು ಅಥವಾ ಕಪ್ಪು ಇರುವೆಗಳು ಕಂಡು ಬಂದರೆ ಅವುಗಳಿಗೆ ನಾವು ತೊಂದರೆಯನ್ನು ಕೊಡಬಾರ್ದು. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ನಾವು ಸಕ್ಕರೆಯನ್ನು ಅವಕ್ಕೆ ತಿನ್ನೋಕೆ ಕೊಟ್ಟರೆ ತುಂಬಾ ಶುಭಕರ. ಯಾಕೆಂದರೆ ಕಪ್ಪು ಇರುವೆಗಳು ಮನೆಯಲ್ಲಿ ಬಂದರೆ ಅದು ಒಂದು ಶುಭ ಸಂಕೇತ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ಕಪ್ಪು ಇರುವೆಗಳಿಗೆ ಯಾವುದೇ ಒಂದು ತೊಂದರೆಯನ್ನು ಕೊಡಲಾರದೆ ಅವುಗಳಿಗೆ ನಾವು ಸಕ್ಕರೆಯನ್ನು ನೀಡಬೇಕು. ಹೀಗೆ ಮಾಡೋದ್ರಿಂದ ಕೂಡ ನಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ಸೊ ಇಂತಹ ಕೆಲಸಗಳನ್ನೆಲ್ಲ ನಾವು ಶುಕ್ರವಾರ ದಿನ, ಮಂಗಳವಾರ ದಿನ ಮಾಡ್ತಾ ಬಂದರೆ ನಮಗೆ ಉತ್ತಮ ಫಲಿತಾಂಶವನ್ನು ಸಹ ನಾವು ಪಡೆಯಬಹುದು. ಅದರಲ್ಲೂ ಶುಕ್ರವಾರ ಲಕ್ಷ್ಮೀ ದೇವಿಯ ಒಂದು ವಾರ ಆಗಿರೋದ್ರಿಂದ ಇಂತಹ ಕೆಲಸಗಳನ್ನು, ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಪ್ರತಿ ಶುಕ್ರವಾರ ಮಾಡ್ತಾ ಬಂದರೆ ಅಥವಾ ಸಂಕಲ್ಪ ಸಹಿತ 11 ಶುಕ್ರವಾರ ಅಥವಾ ಒಂದು 21 ಶುಕ್ರವಾರ ಮಾಡ್ತಾ ಬಂದರೆ ನಮ್ಮ ಎಲ್ಲ ರೀತಿಯ ಸಂಕಷ್ಟಗಳನ್ನು, ತೊಂದರೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.